ನೀವು ಬರಂಗಿಲ್ಲ ಅಲ್ಲ ನೀವು ಸಮಸ್ಯೆ ಹೇಳ್ಬೇಕಲ್ಲ ಸರ್ ಹೇಳ್ಬೇಕು ಬಾಂಗಾರ ಗಾಡಿ ಪೊಲೀಸರದು ಕುಂಬಾ ಒಂದ್ ನಿಮಿಷ ನಿಮ್ಮ ಹೆಸರು ಹೇಳಿ ಸರ್ ಪೊಲೀಸ್ ಇನ್ಸ್ಪೆಕ್ಟರ್ ಅಲ್ವಾ ಹೇಳಿ ಸರ್ ನಾನು ಆರ್ ಎಸ್ ಪಟ್ಟಿಯಿಂದ ಕಾರ್ಯಕರ್ತ ಮಾತಾಡೋದು ಹೆಸರೇನು ಹೇಳಿ ಸ್ಟೇಷನ್ ಗೆ ಬನ್ನಿ ಅಂತ ನೀವ್ ಹೇಳಿದ ತಕ್ಷಣ ಸ್ಟೇಷನ್ ಗೆ ಬರಕ್ ಆಗಲ್ಲ ಸರ್ ಅಲ್ಲ ನೀವು ಯಾವ ಕಾಲದಲ್ಲಿ ಇದೀರಾ ಯಾವ ಕಾಲದಲ್ಲಿ ಇದ್ದೀರಾ ನೀವು ನಿಮ್ ಹೆಸರು ಹೇಳಿ ಫಸ್ಟ್ ಸರ್ ಸರ್ವೋ ನಿಮಸ್ ಕೇಳಿಲೇ ಅಲ್ಲ ನಿಮ್ಮ ಹೆಸರು ಏನು ಹೇಳ್ರಿ ಫಸ್ಟ್ ಅನುರಾಗಮ್ಮನವರು ಅವರು ಸಬ್ ಇನ್ಸ್ಪೆಕ್ಟರ್ ಹೆಸರು ನಿಮ್ ಶರಣಪ್ಪಾತ್ರೆ ಸಬ್ ಇನ್ಸ್ಪೆಕ್ಟರ್ ಮಾತಾಡಿರೋ ಅವ್ರ ಹೆಸರು ಅಲ್ಲಿ ಅಟೆಂಡ್ಮೆಂಟ್ ಸರ್ ಕೇಸ್ನಾ ಬನ್ನಿ ಸರ್ ಹೆಸರು ಹೇಳೋ ಯೋಗ್ಯತೆ ಇಲ್ವಾ ನಿಮ್ಗೆ

ಆಮೇಲೆ ಇದ್ಕೊಂಡು ಇವತ್ತು ಇದ್ಕೊಂಡು ಅವ್ರ ಮಗ ಇದ್ಕೊಂಡು ಏನಂದ್ರ ನನ್ಗ ಅದಕ್ಕೆ ಸಂಬಂಧ ಇಲ್ಲ ನೀವು ಬೇಕಾದ್ರೂ ಈಸ್ಕೊಳ್ಳಿ ಕೊಟ್ಟಿದ್ರೆ ಅಂತ ಅಂದ್ರು ಸರಿ ಅಂತ ಅಂದ್ಬಿಟ್ಟು ಅವ್ರ ಕೆಲಸ ಹತ್ರ ಹೋಗ್ಬಿಟ್ಟು ಹಾಸ್ಪಿಟ್ಲ ಹತ್ರ ಅವ್ರ ಡಾಕ್ಟರ್ ಹೇಳಿ ಸರಿ ಏನಾದ್ರು ಇದ್ರೆ ನೀವ್ ಹೊರಗಡೆ ಮಾಡ್ಕೊಂಡ್ರಿ ಅವ್ರ ಹೊರ್ಗಡೆ ಬರ್ತಾರೆ ಅಂತ ಹೇಳಿದ್ರು ಸರಿ ಅದಕ್ಕ ಅಂತ ಅನ್ಬಿಟ್ಟು ನಾನು ನನ್ ಕೇಳ್ಕೊಂಡು ನಾನ್ ಬಂದ್ಬಿಟ್ಟೆ ಅವಳು ಹೋಗ್ಬಿಟ್ಟು ಪೊಲೀಸ್ ಸ್ಟೇಷನ್ ಅಲ್ಲಿ ಏನ್ ಮಾಡಿದಾಳು ಏನೋ ಗೊತ್ತಿಲ್ಲ ಅವ್ರ ಪೊಲೀಸರು ನನ್ಗೆ ಅಲ್ಲಿಂದ ಫೋನ್ ಮಾಡ್ತಿದಾರೆ ಫೋನ್ ಇದೆ ರೀಸನ್ ಇದೆ ರೀಸನ್ ಗೆ ಅವಳು ಫೋನ್ ಮಾಡ್ತಾ ಇರೋದು ಅಲ್ಲ ಫೋನ್ ಮಾಡಿ ಪೊಲೀಸ್ ಅವರಿಗೆ ಫೋನ್ ಮಾಡಿದ್ರೆ ಎಸ್ ಏನು ಸರ್ ಏನ್ ಸಮಸ್ಯೆ ಅಂತ ಕೇಳಿ ನೀವು ಏನ್ ಇವಾಗ ಅಂತ ಕೇಳಿ ಅದಕ್ಕೆ ಇಲ್ಲ ಅಂದ್ರೆ ನನಗೆ conference ಹಾಕಿ ಅವಾಗ ಅವರು ಏನ್ ಮಾತಾಡ್ತಾರೆ ನಾನು ಕೇಳಿಸ್ಕೊಂತೀನಿ ಆಮೇಲೆ ಏನ್ ಹೇಳಬೇಕು ಇವಾಗ ಇಲ್ಲೇ ಹಂಗೆ ಲೈನ್ ಅಲ್ಲಿ ಇರಿ ಲೈನ್ ಅಲ್ಲಿ ಇರಿ ಸರ್ ಅವ್ರ ಮಗನೇ ಮಾಡ್ತಿದ್ದಾನೆ ಅವಾಗಿಂದ ನಾನು ಫೋನ್ ಪಿಕ್ ಮಾಡ್ಲಿಲ್ಲ ಸರಿ ಆಯ್ತು ಮಾತಾಡಿ ಸ್ವಲ್ಪ ಯಾರನ್ನಾದ್ರೂ ಕಳಿಸ್ಕೊಡಕ್ಕಾಗುತ್ತೆ

ನಾವ್ ಸ್ಟೇಷನ್ number ಇಂದ ಮಾತಾಡಿದ್ವಿ ಮಾಡ್ಲಿಲ್ಲ ನೀವು ಹಾ ಇಲ್ಲ sir ನಾನ್ ಕೆಲ್ಸದಲ್ಲಿ ಇದ್ದೆ ಹೇಳಿ sir ಹಾ ಆಯ್ತಮ್ಮ ನಿಮ್ಮ ಅಮ್ಮ ಹೆಸರು ಏನ್ರಿ ಅನುರಾಧ ಅನ್ನೋರು station ಸ್ಟೇಷನ್ ಬಂದಿದಾರೆ ನಮ್ಮವರ ನಡುವೆ ಸ್ವಲ್ಪ ಜಗಳ ಆಗಿದೆ ಸರ್ ಕರ್ಸಿ ಮಾತಾಡಿ ಅಂತ ಹೇಳಿದಾರೆ ಅಲ್ಲ sir ಅವ್ರದ್ ಏನ್ ಸಮಸ್ಯೆ ಕೇಳಿ sir ನಾವು ಎಳ್ನೀರ್ ಅಂಗಡಿ ಇಟ್ಕೊಂಡಿದಿವಿ ಅಲ್ಲಮ್ಮ ಕೇಳಿ. phone ಅಲ್ಲೇ ಎಲ್ಲ ಮಾತಾಡಕ್ ಆಗಲ್ಲ ಇಲ್ಲಿ ಬನ್ನಿ station ಗ್ ಬನ್ನಿ ಇಲ್ಲ ಸರ್ ನಾನ್ ಕೆಲ್ಸದಲ್ಲಿ ಇದೀನಿ ಅಲ್ಲ ನೀವ್ ಸಮಸ್ಯೆ ಹೇಳಿದ್ರೆ ನಾನ್ ಬರ್ತೀನಿ ಯಾಕಂದ್ರೆ ಅವ್ರು ಕೆಲ್ಸ ಇಲ್ಲ ಅಂದ್ರೆ ಕೆಲಸ ಇಲ್ವಾ ಇಲ್ವ ಹೇಳಿ ಯಾವಾಗ free ಆಗ್ತೀರ ಅಮ್ಮ ಯಾವಾಗ ಎಷ್ಟೊತ್ತಿಗ್ free ಆಗ್ತೀರಿ ನಾವ್ ಸಂಜೆ ಫ್ರೀ ಆಗ್ತೀವಿ sir ಆರ್ ಗಂಟೆನಾ.

ಗಂಡನ್ ಕುಂದ್ಬಿಟ್ಟು ಬನ್ನಿ ಸಾರ್ ನಾವ್ ಇಬ್ರು ಇರ್ಬೇಕು ಅವ್ರ ಹೋಮ್ ಡೆಲಿವರಿಗೋತಾರೆ ನಾನು ಎಳ್ಳಿ ರೋಡ್ ಇರ್ಬೇಕು ನಾನು ಗಂಟೆಗೆ ಬರ್ಬೇಕು ಬರಂಗಿಲ್ಲ ಅಲ್ಲ ನೀವು ಸಮಸ್ಯೆ ಹೇಳ್ಬೇಕಲ್ಲ ಸರ್ ಏನಂತ ಮತ್ತೆ ಗಾಡಿ ಕಳ್ಸ್ತೀನಿ ಬಾಂಗಾರ ಗಾಡಿ ನಿಮ್ಮ ಹೆಸರು ಗೊತ್ತಾಗಿಲ್ಲ ನಿಮ್ಮ ಹೆಸರು ಹೇಳಿ ಸರ್ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಅಲ್ವಾ ಹೇಳಿ ಸರ್ ನಾನು ಆರ್ ಎಸ್ ಪಟ್ಟಿಯಿಂದ ಕಾರ್ಯಕರ್ತ ಮಾತಾಡೋದು ಹೇಳಿ ಸ್ಟೇಷನ್ ನೀವ್ ಹೇಳಿದ ತಕ್ಷಣ ಸ್ಟೇಷನ್ ಬರಕ್ ಆಗಲ್ಲ ಸರ್ ಅಲ್ಲ ನೀವು ಯಾವ ಕಾಲದಲ್ಲಿ ಇದೀರಾ ಯಾವ ಕಾಲದಲ್ಲಿ ಇದ್ದೀರಾ ನೀವು ನಿಮ್ಮ ಹೆಸರು ಹೇಳಿ ಫಸ್ಟ್ ಅಲ್ಲ ನಿಮ್ಮ ಹೆಸರೇನು ಹೇಳ್ರಿ ಫಸ್ಟ್ ಸಬ್ಇನ್ಸ್ಪೆಕ್ಟರ್ ಹೆಸರೇನು

ನೀವೇನು ಎಸ್ ಎಚ್ಒನ ಈ ಹೆಡ್ ಕಾನ್ಸ್ಟೇಬಲ್ ನೀವು ಸಬ್ ಇನ್ಸ್ಪೆಕ್ಟರ್ ಹೆಸರು ಹೇಳಿ ಅವ್ರು ನಮ್ಮ ಮೇಲಧಿಕಾರಿ ಮೇಲಧಿಕಾರಿಗಳ ಜನಗಳು ಸಾಮಾನ್ಯ ಜನಗಳ ಮಾತಾಡ್ಬೇಕು ಅನ್ನೋದು ಗೊತ್ತಿಲ್ವಾ